ಇವ್ರೇನೋ ಕೇಳಿಸ್ತಾ ಇಲ್ಲ ಅಂತೀರಿ.
ಏ, ಇವ್ರಿಗೆಲ್ಲ ಕೇಳಿಸ್ತಾ ಇಲ್ವಂತಲ್ಲಪ್ಪ.
ಎರಡು ಎರಡು ನಿಮಿಷ ಇದ್ಬಿಡಿ. ಇರಿ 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 ಇರಿ, ಅದೆಲ್ರಿಗೂ ಕೇಳಿಸ್ಬೇಕು. ಒಂದ್ ನಿಮಿಷ, ಮೈಕ್ ಬರ್ತಾ ಇದೆ.
ಏ, ಮೈಕ್ ಇಲ್ಲಿ ತಂದಿಲ್ವಿನಯ್ಯ?
ಸರ್, ಎರಡೇ ನಿಮಿಷ, ಎರಡೇ ನಿಮಿಷ.
ಮೈಕ್ ಮೈಕ್ ಇಲ್ಲಿತ್ತು.
ನೀವೆಲ್ಲ
ಊಟ ಮಾಡಿದ್ರು.
ಊಟ ಮಾಡ್ಲಿ, ಊಟ ಮಾಡಿದೀರಾ?
ಊಟ ಆಯ್ತಾ?
Yes yes they had lunch.
Madam,
In Kannada.
Declaration English.
English.
Briefing Kannada, declaration English,
Declaration is in English.
The resolution is in English. I will read it out.
Briefing in Kannada.
I am briefing in Kannada. Is okay? Mike ಇಲ್ವಾ?
ಇದೆ ಸರ್, ಇವರು ರಿಮೋಟ್ನಲ್ಲಿ ಇರ್ಬೇಕು ಆಕ್ಚುಲಿ.
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
Are you in hurry? Anyway,
Briefing ಆಗಲ್ಲ ಸರ್. ಬ್ರೀಫಿಂಗ್ ಮಾಡ್ತಾರೆ.
ಅಲ್ಲಿ
ಬ್ರೀಫಿಂಗ್ ಎಲ್ಲರೂ ಕೇಳಿಸ್ಕೊತಾರೆ. ಎರಡು ನಿಮಿಷ ಮೈಕ್ ಬಂದ್ಬಿಡು.
ಮೇಲ್ಗಡೆ ಇತ್ತು ಇಟ್ಟು ಇದ್ದ ಮೈಕು.
ಅಲ್ಲ, ಅದೇ ಎತ್ಕೊಬತ್ತು ನಟರಾಜ್, ಮೇಲೆ ಐತಲ್ಲ ಮೈಕ್, ಅದೇ ತಂದ್ಬಿಡಿ. ಓಲೆ ಮೈಕ್ ತಗೊಂಬಂದು ಪ್ಲಗ್ ಮಾಡ್ಬೇಕಷ್ಟೇ ನಾವು.
ಈ ಹೋಟ್ಲ್ನವರು ನೀನು ಮೈಕ್ ಬರ್ಲಿ ಅಂತ ಹೇಳ್ದೆ,
ಕೇಳಿಸುತ್ತಾ?
ಡಿಕ್ಲರೇಷನ್ ಕಾಪಿ ಕೊಟ್ಟು ಹೋಗಿ.
ಈಗ ಮಾತಾಡು ಅಂತ ಹೇಳ್ತೀಯ. ಯಾವ್ದನ್ನ ಫಾಲೋ ಮಾಡ್ಬೇಕು? ಆ ನನಗೇನು ಎಲ್ರಿಗೂ ಕೇಳಿಸ್ಬೇಕು ಅಂತ ಅಷ್ಟೇ.
ಬಂತು ಬಂತು ಬಿಡಿ.
ನಿಮ್ಮ ಲೇಟ್ ಆಗುತ್ತಾ?
ಇಲ್ಲ, ಬಂತು ಬಂತು, ಫಿಕ್ಸ್ ಮಾಡ್ತಾವ.
ಬಂತು ಬಂತು ಬಂತು.
ಏ, ಮುಂದೆ ಇಡ್ರಿ ಅದು. ಏ, ಮೈಕ್ ಮುಂದೆ ಇಡ್ರಿ. ಸ್ಪೀಕರ್ ಸ್ಪೀಕರ್ ಮುಂದೆ ಇಡ್ರಿ. ಅಲ್ಲ, ವೈಯರ್ ಎಷ್ಟು ಉದ್ದ ಆಗ್ತದೆ ನೋಡಿ, ಎಷ್ಟು ಲೆಂತ್ ಬರ್ತದೆ ವೈಯರ್. ಮುಂದೆ ಇಡ್ರಿ, ಆ ಕಡೆ ಇಡ್ರಿ.